ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹಾಕಬೇಕಾಗಿತ್ತು ನಾನು ಬ್ಲೌಸು ಹೊಲಿಗೆ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತಂದೇಳಿ ಕಟ್ಟಿಂಗಿಂದ ಒಂದೇ ವಿಡಿಯೋ ಹಾಕಿದ್ದೀನಿ, ಬಟ್ ಸ್ಟಿಚಿಂಗಿನ ವಿಡಿಯೋ ಹಾಕೋಕ್ಕಾಗಿಲ್ಲ ನನಗೆ. ದಯವಿಟ್ಟು ಕ್ಷಮಿಸಿ, ಹಾಕ್ತೀನಿ. ಸ್ವಲ್ಪ ಮಕ್ಕಳು ಗಲಾಟೆ ಅದು ಇದು ಇರೋದ್ರಿಂದ ನಿಮಗೆ ಹೇಳ್ಕೊಂಡು ನಾನು ಹೊಲಿಬೇಕಾಗುತ್ತೆ, ಹಾಗಾಗಿ ಹಾಕೋಕ್ಕಾಗ್ತಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಲಿಗೆ ಮಿಷನ್ಗೆ ಯಾವ ರೀತಿ ಆಯಿಲನ್ನು ಬಿಡೋದು, ಎಲ್ಲೆಲ್ಲಿ ಬಿಡಬೇಕು ಎಲ್ಲೆಲ್ಲಿ ಬಿಡಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಕರೆಂಟ್ ಹೋಯಿತು, ಅದಕ್ಕೆ ಸ್ವಲ್ಪ ಕತ್ಲ ಕತ್ಲ ಆಯ್ತು ಅಷ್ಟೇ. ಅವ್ರು ಇದ್ದುಬಿಟ್ರೆ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸು, ಸುಮ್ಮನೆ ಗಲಾಟೆ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ನನಗೆ ಹಾಕೋಕ್ಕಾಗಿಲ್ಲ ನಿಮಗೆ. ಖಂಡಿತ ಹಾಕ್ತೀನಿ, ಒಟ್ಟು ಇನ್ನೊಂದು ಎರಡು ದಿನದಲ್ಲಿ ನಿಮಗೆ ಹಾಕೇ ಹಾಕ್ತೀನಿ. ಎಲ್ಲೆಲ್ಲಿ ಹಾಕಬೇಕು ಎಲ್ಲೆಲ್ಲಿಲ್ಲ ಅಂತ ತೋರಿಸ್ತೀನಿ ನಿಮಗೆ. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಇಲ್ಲಿ ಹೋಲ್ ಇದಾವಲ್ವ, ಇಲ್ಲೆಲ್ಲ ಇಲ್ಲಿ ಇಲ್ಲಿ ಇಲ್ಲೊಂದು ಸ್ವಲ್ಪ ಹಾಕಬೇಕು, ಇಲ್ಲಿ ಹಾಕಬೇಕು. ಎಲ್ಲೆಲ್ಲಿ ನಿಮಗೆ ಹೋಲ್ ಕಾಣಿಸ್ತೈತೋ ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಕ್ಯಾಪ್ ಇದೆಯಲ್ವ, ಇಲ್ಲಿ ಹಾಕಬೇಕು. ಇಲ್ಲಿ ಮತ್ತು ಇಲ್ಲೇನು ಹೋಲ್ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಹಾಕಬೇಕು. ಮತ್ತು ಇಲ್ಲಿ ಇಂಜಿನಿಂದು ಇಲ್ಲಿ ಹಾಕಬೇಕು, ಇಲ್ಲಿ ಹಾಕಬೇಕು. ಮತ್ತು ಇಲ್ಲಿ ನಿಮಗೆ ಹೋಲ್ ಕಾಣಿಸ್ತಾ ಇದ್ದಾವೆ, ಎಲ್ಲೆಲ್ಲಿ ಹೋಲ್ ಕಾಣಿಸುತ್ತೋ ನಿಮ್ಮ ಮಿಷನ್ಗಳಲ್ಲಿ ಅಲ್ಲೆಲ್ಲ ಹೋಲ್ಗಳಲ್ಲೆಲ್ಲ ನೀವು ಆಯಿಲನ್ನು ಹಾಕಬೇಕು. ಇಲ್ಲಿ ಇದೆ, ಸ್ವಲ್ಪ ಕತ್ತಲಾದರೆ ಕ್ಷಮಿಸಿ, ಯಾಕಂದರೆ ಕರೆಂಟ್ ಹೊರ್ಟೋಯ್ತು. ಎಲ್ಲೆಲ್ಲಿ ಹೋಲ್ ಇದ್ದಾವೆ ಅಲ್ಲೆಲ್ಲಿ ಹಾಕಿ. ಮತ್ತು ನೀವೇನು ಮಾಡ್ತೀರ ಗೊತ್ತಾ, ಕೆಲವ್ರು ಏನು ತಪ್ಪು ಮಾಡ್ತಾರೆ ಅಂದರೆ, ಒಂದು ನಿಮಿಷ, ಇಲ್ಲಿ ಇಲ್ಲಿ ಹೊಲಿಗೆ ಹಾಕ್ತೀವಲ್ಲ, ಇಲ್ಲಿ ಹಾಕ್ತಾರೆ, ಇಲ್ಲಿ ಹಾಕ್ಬಾರ್ದು. ಇಲ್ಲೇನು ಇದೆ ಅಲ್ವಾ ಹೋಲು, ಇಲ್ಲಿ ಹಾಕಬೇಕು, ಇಲ್ಲಿ ಹಾಕಬೇಕು. ಇಲ್ಲಿ ಎಲ್ಲೆಲ್ಲಿ ಹೋಲ್ ಇದ್ದಾವೆ ಅಲ್ಲೆಲ್ಲ ಹಾಕಬೇಕು. ಒಳಗಡೆ ಎಂಜಿನ್ಗೆಲ್ಲ ಸವಿಯೋದಿಲ್ಲ, ಸೌಕಿ ಬರಲ್ಲ, ಏನೂ ತೊಂದರೆ ಬರಲ್ಲ, ಹೊಲಿಗೆ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಟ್ಟು ಎಲ್ಲೆಲ್ಲಿ ಹೋಲ್ ಕಾಣಿಸ್ತಾವ ಅಲ್ಲಲ್ಲಿ ಹಾಕಬೇಕು. ಮತ್ತು ಇಲ್ಲಿ ಇದನ್ನು ನನಗೆ ಈಗ ತೋರ್ಸೋಕ್ಕಾಗಲ್ಲ, ಇಲ್ಲಿ ಎತ್ತಿ ಒಳಗಡೆ ಇರುತ್ತಲ್ವ ಎಂಜಿನೆಲ್ಲ, ಅಲ್ಲಿ ಎಲ್ಲೆಲ್ಲಿ ಇರುತ್ತೋ ಅಲ್ಲಲ್ಲಿ ಹಾಕಬೇಕು.
ಇಲ್ಲೆಲ್ಲ ಹಾಕ್ಬೇಕು ನೋಡಿ ಫ್ರೆಂಡ್ಸ್. ಇಷ್ಟೇ ಎಣ್ಣೆ ಆಯಿಲ್ ಹಾಕೋದು. ಯಾವುದೇ ರೀತಿ ನಿಮಗೆ ಹೊಲಿಗೆ ಚೆನ್ನಾಗಿ ಬರೋಲ್ಲ, ಅದು ಬರೋಲ್ಲ ಅಂತಿರ್ತೀರಲ್ವ, ನಾವು ದಿನಕ್ಕೆ 2 ದಿನಕ್ಕೆ ಒಂದ್ಸಲಿನಾದರೂ ಹಾಕಲೇಬೇಕು. ಹಾಕಿ ಒಂದು 10 ನಿಮಿಷ ಬಿಟ್ಟು ಹೊಲಿಬೇಕು. ಇಲ್ಲ ಅಂದರೆ ಹಿಂದಲೇ ಹೊಲಿದ್ರೆ ಆಯಿಲ್ ಏನು ಹಾಕಿರ್ತೀವಲ್ವ ಅದು ಹತ್ತೋ ಚಾನ್ಸ್ ಇರುತ್ತೆ ಅಷ್ಟೇ. ಸ್ವಲ್ಪ ಆಮೇಲೆ ನೀವು ಒರೆಸ್ಬಿಟ್ಟು ಹೊಲಿಯೋಕೆ ಕೂತ್ರೆ ಈಸಿ ಆಗುತ್ತೆ. ಆಯಿಲಂತೂ ನೀವು ತಪ್ಪಿಸಲೇಬಾರ್ದು. ಇಲ್ಲಿ ನೋಡಿ, ಇಲ್ಲೊಂದು ಇಲ್ಲಿದೆ, ಕತ್ತಲಾಗಿರೋದ್ರಿಂದ ಏನು ಕಾಣಿಸ್ತಾನೇ ಇಲ್ಲ. ನಾನು ಇಲ್ಲಿ ಹಾಕಬೇಕು. ಎಲ್ಲ ಎಲ್ಲೆಲ್ಲಿ ಹೋಲ್ ಇದೆಯೋ ಅಲ್ಲೆಲ್ಲ ಹಾಕಬೇಕು. ಅಂದರೆ ಸವಳ್ಕಿರ್ವಿ ಸವಳ್ಕು ಏನಂತಾರೆ, ಸವಿತಾವೆ ಅಂತಾರಲ್ಲ, ಆ ರೀತಿ ಏನೂ ಆಗೋದಿಲ್ಲ. ಸೌಂಡು ಜಾಸ್ತಿ ಸೌಂಡ್ ಬರ್ತಾ ಇತ್ತಂದರೆ ಸೌಂಡ್ ಕೂಡ ಬರೋಲ್ಲ. ನೀವು ಈ ರೀತಿ ಕ್ಲೀನಾಗಿ ದಿನ 2 ದಿನಕ್ಕೆ ಒಂದ್ಸಲ ದಿನ ಸ್ವಲ್ಪ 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 ಹಾಕ್ಯಂತ ಇದ್ನಿ ಅಂದರೆ ಸೌಂಡ್ ಅನ್ನೋದೇ ಕಮ್ಮಿ ಆಗಿಬಿಡುತ್ತೆ. ಕೆಲವ್ರದ್ದು ಏನು ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇರುತ್ತೆ, ಆ ಸೌಂಡಿಗೆ ಕಾರಣನೇ ಇದೇನೆ, ನೀವು ಕರೆಕ್ಟಾಗಿ ಆಯಿಲ್ ಬಿಡ್ತಾ ಇರೋಲ್ಲ, ಹಾಗಾಗಿ ಸೌಂಡ್ ಜಾಸ್ತಿ ಬರುತ್ತೆ. ನೀವು ಆಯಿಲನ್ನು ಕರೆಕ್ಟಾಗಿ ಬಿಟ್ರಿ ಅಂದರೆ ತುಂಬ ಚೆನ್ನಾಗಿ ಸೌಂಡ್ ಕೂಡ ಬರಲ್ಲ, ಮಿಷನ್ ಇದೆಯೋ ಇಲ್ವೋ ಅಂತ ಅನಿಸುತ್ತೆ, ಆ ರೀತಿ ಆಗುತ್ತೆ ನಿಮಗೆ. ಆಯಿಲನ್ನು ಕರೆಕ್ಟಾಗಿ ಬಿಡಿ. ನೀವು ಹೊಲಿತೀರ ಅಂದಾಗ ಆವಾಗ ಒಂದು 10 ನಿಮಿಷ ಬಿಟ್ಟು ಆಮೇಲೆ ಹೊಲೀರಿ, ಆಮೇಲೆ ಕರೆಕ್ಟಾಗುತ್ತೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಹಾಗೆ ನಿಮಗೆ ಸ್ಯಾರಿ ಕ್ಲಿಪ್ಗಳನ್ನು ಹಾಕ್ತೀನಿ, ಸ್ಯಾರಿ ಕ್ಲಿಪ್ಗಳನ್ನು ಹಾಕ್ತೀನಿ. ನಿಮಗೆ ಯಾವ ಸ್ಯಾರಿ ಬೇಕು ಅನ್ನೋದನ್ನು ವಾಟ್ಸಪ್ ಹಾಯ್ ಅಂತ ಮೆಸೇಜ್ ಮಾಡಿ, ನಂಬರ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಹೊಸ ವಾಟ್ಸಪ್ಗೆ ಯಾವ ಸೀರೆ ಬೇಕು ಅನ್ನೋದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ನಮಗೆ. ಓಕೆನಾ ಫ್ರೆಂಡ್ಸ್, ಎಲ್ಲ ಡೀಟೇಲಾಗಿ ತೋರಿಸ್ತೀನಿ ನೋಡಿ. ಯಾವ ಸೀರೆ ಬೇಕು ನೀವು ಆ ಸೀರೆನ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ನನಗೆ.